ನಮ್ಮ ರೈತ ಬಾಂಧವರಿಗೆಲ್ಲ ನಮಸ್ಕಾರ, ಕಬ್ಬು ಬೆಳೆಗಾರರಿಗೂ ನಮಸ್ಕಾರ. ಯಾಕಂತಂದ್ರ ಇಲ್ಲಿ ವಿಚಾರ ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ನಾವು ಕೊಡುವಂತ ವಿಚಾರಗಳ ಇವತ್ತಿಗೆ ಪ್ರತಿಭಟನೆ ಚಾಲುವಾಗಿ ಎಂಟನೇ ದಿವಸ ಕಾಲಿಡ್ತು. ಇನ್ನೂ ನಮ್ಮ ರೈತರಲ್ಲಿ ವಿಚಾರಗಳು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರ ಕಳ್ಳ ಸಾಗಾಣಿಕೆಯಿಂದ ಕಬ್ಬು ಕಡಿಯುವಂತ ನಮ್ಮ ಅಣ್ಣತಮ್ಮ ರೈತರೆಲ್ಲರೂ ಮತ್ತೆ ಟ್ರ್ಯಾಕ್ಟರ್ ಮಾಲಕರು ದಯಮಾಡಿ ಎಚ್ಚೆತ್ಕೋಬೇಕು. ಯಾಕಂದ್ರ ಇನ್ನೂ ಯಾವ ಫ್ಯಾಕ್ಟ್ರಿನೂ ನಿಗದಿತವಾದಂಥ ಬೆಲೆಯನ್ನ ಘೋಷಣೆ ಮಾಡಿಲ್ಲ. ನಿಗದಿತವಾದಂಥ ಬೆಲೆಯನ್ನು ಘೋಷಣೆ ಆದ ತಕ್ಷಣ ಪ್ರತಿಯೊಬ್ಬರಿಗೆಲ್ಲ ತಾವು ಕಡಿಯುವಂಥ ವಿಚಾರಗಳು ಮಾಡುವಂಥ ವಿಚಾರ ಇರತೈತೆ. ಅದ ಅವ ಅವ ಆಟ್ ಕೊಟ್ಟ ಇವ್ ಇಟ್ ಕೊಟ್ಟ ಅನ್ನುವಂಥ ವಿಚಾರ ಇರಬಾರ್ದು. ಇಲ್ಲಿ ಅವ್ ಕೊಟ್ಟಟ್ ಕೊಡ್ತಾನು, ನಾ ಹಿಂದಗಡೆ ತಗೋತ್ನು, ಅವ್ ಹಿಂದಗಡೆ ಏನ್ ಕೇಳೋರ್ನು ಒಂದೂರ ಹದಿನಾಲ್ಕು ರೂಪಾಯಿ ನೀವು ಟ್ರ್ಯಾಕ್ಟರ್ ಮಾಲಕರದ ಇನ್ನೂವರೆಗೆ ಬಿಲ್ ಬಿಟ್ಟಿಲ್ಲ ಅವ್ರು ಟ್ರ್ಯಾಕ್ಟರ್ನವರು. ವಿಚಾರ ಮಾಡ್ಬೇಕು ಟ್ರ್ಯಾಕ್ಟರ್ ಮಾಲಕರಿಲ್ಲಿ. ಇನ್ನೊಂದು ನಮ್ಮ ರೈತರು ವಿಚಾರ ಮಾಡಬೇಕು. ಯಾವ ರೀತಿ ವಿಚಾರ ಅಂತಂದ್ರ ಗುರ್ಲಾಪುರ ಕ್ರಾಸ್ ನೋಡ್ರಿ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ನಮ್ಮ ಕರ್ನಾಟಕದೊಳಗ ಒಂದು ಮೂಲೆಯಾಗಿರುವಂತ ಗುರ್ಲಾಪುರ್ ಕ್ರಾಸ್ ಅಂದ್ರ ಹೆಂಗ್ ನೋಡಾಕತೈತಿ, ಕೈ ಮಾಡಿ ತೋರ್ಸಾಕತೈತಿ. ರೈತ ಸಂಘಕ್ಕ ಜೈಕಾರ ಹಾಕಾಕತ್ತಾರು, ಕಬ್ಬ ಬೆಳೆಗಾರರಿಗೆ ಜೈಕಾರ ಹಾಕಾಕತ್ತಾರು. ತಲೆಯಾಗಿ ಇಟ್ಕೋಬೇಕನ್ನ ನಮ್ಮ ಅಣ್ಣತಮ್ಮರು. ಯಾಕಂದ್ರ ಮ್ಯಾಗಿನ ಮ್ಯಾಗ ಪದೇ ಪದೇ ಮೊನ್ನೆ ಅದು ಒಂದು ಟ್ರ್ಯಾಕ್ಟರ್ಗಳನ್ನ ಹಿಡ್ದದ್ವು, ಆದ್ರ ನಿನ್ನೆ ಒಂದು ಟ್ರ್ಯಾಕ್ಟರ್ ಹಿಡಿದ್ವು. ಯಾಕಂದ್ರ ತಪ್ಪ ಆಪಾದನೆಗಳನ್ನ ಮಾಡೋ ಸಲುವಾಗೆಲ್ಲ ನಾವು ಟ್ರ್ಯಾಕ್ಟರ್ ಮಾಲಕರು ನಾವು ವಿರೋಧಿಗಳಲ್ಲ, ರೈತರಿಗೂ ನಾವು ವಿರೋಧಿಗಳಲ್ಲ. ನಾವು ರೈತರ ರೈತರ ಮಕ್ಕಳ ವಿಚಾರಗಳನ್ನ ಮಾಡಿ ಕಬ್ಬು ಕಡಿಬೇಕಾಗೈತೆ. ಸುಮ್ಮನೆ ಈಗ ನೋಡ, ನಾವು ಫ್ಯಾಕ್ಟ್ರಿ ಮಾಲಕ ಯಾರಿಗೂ ಕೊಡಂಗಿಲ್ಲ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ದನಗಳಿಗೆ ಕಡ್ದು ಹಾಕ್ತೀವಿ ನಾ ಕರೆ, ನಾವು ಫ್ಯಾಕ್ಟ್ರಿ ಮಾಲಕರಿಗೆ ಒಂದು ಕಬ್ಬ ಕೊಡಂಗಿಲ್ಲ. ತಲೆ ಒಳಗೆ ವಿಚಾರಗಳು ಇಟ್ಕೋಬೇಕ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.